ಹಾಯ್ ಎಲ್ಲರಿಗೂ ನಮಸ್ಕಾರ. ಬನ್ನಿ premakavya serial ಏನಾಗ್ತಾ ಇದೆ ಅಂತ ನೋಡಿಕೊಂಡು ಬರೋಣ. ಈ ಕಡೆ ಪ್ರೇಮ ಅಳ್ತಾ ಇರಬೇಕಾದ್ರೆ, ಪ್ರೇಮ ನೀನೇನು ಅಳ್ಬೇಡ ಕಣೆ, ನಿಮ್ಮತ್ತೆ ಕಲ್ಯಾಣಿ ನಾನಿದ್ದೀನಿ, ರಾಮ್ ನೀನು ಮಾಡಿರೋದು ತಪ್ಪು, ರಾಮ್ ನೀನು ಮಾಡಿರೋ ತಪ್ಪನ್ನ ಒಪ್ಕೋ ಅಂತ ಕಲ್ಯಾಣಿ ಹೇಳಿದ ತಕ್ಷಣ ದೊಡಮ್ಮ ಏನು ಮಾತಾಡ್ತಾ ಇದ್ದೀರಾ ನೀವು, ನಿಜವಾಗ್ಲೂ ಕೂಡ ನಾನು ಅವಳನ್ನ ಪ್ರೀತಿ ಮಾಡಿಲ್ಲ, ಇದೇ ಸತ್ಯ, ಅವಳು ಹೇಳ್ತಾ ಇರೋದೆಲ್ಲ ಬರೀ ಸುಳ್ಳು ಅಂದಿದ ತಕ್ಷಣ ಈ ಕಡೆ ಮಹಾದೇವ ಕೂಡ, ನೋಡು ರಾಮ್, ನೀನು ಮತ್ತು ಪ್ರೇಮ ಇಬ್ಬರು ಕೂಡ ತುಂಬ ಚಿಕ್ಕ ವಯಸ್ಸಿದ್ದ ಫ್ರೆಂಡು ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು. ಅದೇ ವಿಚಾರಕ್ಕೆ ನಾನು ಮದುವೆಗಿಂತ ಮುಂಚೆ ನಿನ್ನ ಹತ್ರ ಪ್ರೇಮ ಬಗ್ಗೆ ಮಾತಾಡಬೇಕು ಅಂತ ಬಂದಿದ್ದೆ. ಅಷ್ಟೆಲ್ಲ ಆದ್ರೂ ಕೂಡ ಅಮ್ಮ ಈ ಮದುವೆ ಜವಾಬ್ದಾರಿನ ನಿನಗೇನೆ ವಹಿಸಿದ್ರು. ಆದರೆ ನಿಜವಾಗ್ಲೂ ಕೂಡ ಅಮ್ಮಗೆ ನೀನು ಈ ರೀತಿ ಮೋಸ ಮಾಡ್ತೀಯ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಎಲ್ಲರ ಖುಷಿನೂ ಕೂಡ ನೀನು ಕಿತ್ಕೊಂಡು ಬಿಟ್ಟೆ ಅಂದಿದ ತಕ್ಷಣ ಅಣ್ಣ ಏನೋ ಮಾತಾಡ್ತಾ ಇದೀಯಾ, ನಿನಗೂ ಕೂಡ ನನ್ನ ಮೇಲೆ ನಂಬಿಕೆ ಇಲ್ವಾ, ನಾನು ಯಾಕೋ ಇಂಥ ಕೆಲಸ ಮಾಡ್ತೀನಿ ಅಂತ ಹೇಳಿದಾಗ ಈ ಕಡೆ ಮಹೇಶ್ವರಿ ಕೂಡ, ಏ ಪ್ರೇಮ, ಸತ್ಯ ಏನಿದೆನೋ ಅದನ್ನು ಒಪ್ಕೊಂಬಿಡು, ನನ್ನ ಮಗ ನಿನ್ನನ್ನು ಪ್ರೀತಿ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಅಕ್ಕ, ಇವಳು ಹೇಳ್ತಾ ಇರೋದು ಎಲ್ಲ ಸುಳ್ಳು, ಇಂಥವಳಿಗೆ ನನ್ನ ಮಗುನ ಕೊಟ್ಟು ಮದುವೆ ಮಾಡಬೇಕಾ, ಅದನ್ನು ನಾನು ಯಾವುದೇ ಕಾರಣಕ್ಕೂ ಒಪ್ಕೊಳ್ಳೋದಿಲ್ಲ, ಇವಳಿಗೆ ನನ್ನ ಮಗ ಬೇಕು, ಅದಕ್ಕೆ ಇವಳು ಈ ರೀತಿ ನಾಟಕ ಮಾಡ್ತಾ ಇದ್ದಾಳೆ ಅಂದಾಗ ಮಹೇಶ್ವರಿ ನೀನು ಸ್ವಲ್ಪ ಸುಮ್ಮನೆ ಇರ್ತೀಯ, ರಾಮ್ ನೋಡು ಮನುಷ್ಯ ಅಂದಮೇಲೆ ತಪ್ಪು ಮಾಡೋದು ಸಹಜ, ಆದರೆ ಆ ತಪ್ಪನ್ನು ತಿದ್ಕೊಂಡು ಮುಂದೆ ನಡಿಬೇಕು, ನಿನಗೆ ತಪ್ಪನ್ನು ತಿದ್ಕೊಳ್ಳೋ ಅಂತ ಅವಕಾಶ ಸಿಕ್ಕಿದೆ, ದಯವಿಟ್ಟು ನೀನು ಪ್ರೇಮ ಹತ್ರ ಕ್ಷಮೆ ಕೇಳು ಅಂದಿದ ತಕ್ಷಣ ದೊಡಮ್ಮ ಏನು ಮಾತಾಡ್ತಾ ಇದ್ದೀರಾ, ನಾನು ತಪ್ಪೇ ಮಾಡಿಲ್ಲ ಅಂದಮೇಲೆ ಅವಳ ಹತ್ರ ಸಾರಿ ಕೇಳೋ ಅವಶ್ಯಕತೆ ನನಗಿಲ್ಲ, ನಾನು ಯಾವುದೇ ಕಾರಣಕ್ಕೂ ಇದನ್ನು ಒಪ್ಕೊಳ್ಳೋದಿಲ್ಲ, ಹಾಗೆ ಅವಳು ಅಂದ್ಕೊಂಡಾಗೆ ನಾನು ನಡ್ಕೊಳ್ಳೋದಿಲ್ಲ ಅಂದಿದ ತಕ್ಷಣ ಹೌದಕ್ಕ ರಾಮ್ ಹೇಳೋ ಥರ ಅವನು ಯಾವುದೇ ಕಾರಣಕ್ಕೂ ಈ ಪ್ರೇಮನ ಪ್ರೀತಿ ಮಾಡಿರೋಕ್ಕೆ ಸಾಧ್ಯನೇ ಇಲ್ಲ, ಇವಳೇ ಸುಳ್ಳು ಹೇಳ್ತಾ ಇದ್ದಾಳೆ ಅಂತ ಮಹೇಶ್ವರಿ ಹೇಳ್ದಾಗ ನನ್ಗೆ ಯಾಕೋ ರಾಮ್ ಹೇಳ್ತಾ ಇರೋದೇ ಸುಳ್ಳು ಅಂತ ಅನಿಸ್ತಾ ಇದೆ, ರಾಮ್ ದಯವಿಟ್ಟು ನಿನ್ನ ತಪ್ಪನ್ನ ಒಪ್ಕೊ ಅಂತ ಹೇಳಿದಾಗ ಸಾಧ್ಯನೇ ಇಲ್ಲ ಅಂತ ಹೇಳ್ಬಿಡ್ತಾನೆ.
ಮಹೇಶ್
ಯಾಕೆ ನೀನು ತಪ್ಪನ್ನ ಒಪ್ಕೊಳ್ಳೋದಿಲ್ಲ ಅಂತ ಕಲ್ಯಾಣಿ ಕೇಳಿದಾಗ, ಯಾಕೆ ಅಂದರೆ ನಾನೊಂದು ಹುಡುಗಿನ ಪ್ರೀತಿ ಮಾಡ್ತಾ ಇದ್ದೀನಿ ಅಂತ ರಾಮ್ ಹೇಳ್ತಾನೆ. ಅದನ್ನು ಕೇಳಿಸ್ಕೊಂಡು ಎಲ್ಲರಿಗೂ ಕೂಡ ಶಾಕ್ ಆಗುತ್ತೆ. ಏನು ಪ್ರೀತಿ ಮಾಡ್ತಾ ಇದ್ದೀಯಾ, ಇದನ್ನು ನಾನು ಒಪ್ಕೊಳ್ಳೋದಿಲ್ಲ ಅಂತ ಕಲ್ಯಾಣಿ ಹೇಳಿದಾಗ, ಹೌದು ದೊಡಮ್ಮ, ನಾನಿವಾಗ ಹಾಸ್ಪಿಟಲಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ ತಾನೇ, MD Dhanraj ಅವ್ರ ಮಗಳು ಸ್ನೇಹ ಇದ್ದಾಳೆ ಅಲ್ವಾ, ಅವಳನ್ನ ಪ್ರೀತಿ ಮಾಡ್ತಾ ಇದ್ದೀನಿ, ಆ ವಿಚಾರ ನಾನು ನಿಮ್ಮ ಹತ್ರ ಮಾತಾಡಬೇಕು ಅಂತ ಇದ್ದೆ, ಆದರೆ ಏನು ಮಾಡೋದು, ಅದಕ್ಕೆ ಸಮಯ ಸಂದರ್ಭ ಕೂಡ ಬಂದಿಲ್ಲ ಅಂತ ಹೇಳಿದಾಗ, ಸಾಕು ಸುಮ್ಮನೆ ಇರ್ತೀಯ ರಾಮ್, ಒಂದು ತಪ್ಪನ್ನ ಮುಚ್ಚಾಕೋಕೆ ನೀನು ಮತ್ತೆ ತಪ್ಪನ್ನ ಮಾಡ್ತಾ ಇದೀಯಾ, ಸುಳ್ಳಿನ ಮೇಲೆ ಸುಳ್ಳು ಹೇಳ್ತಾ ಇದೀಯಾ, ಇದನ್ನು ನಾನು ಒಪ್ಕೊಳ್ಳೋದಿಲ್ಲ ಅಂತ ಕಲ್ಯಾಣಿ ಹೇಳ್ತಾಳೆ. ನೀನಿವಾಗ ಪ್ರೇಮಗೆ ಮೋಸ ಮಾಡಿದ್ಯಾ, ಅದರಿಂದ ತಪ್ಪಿಸ್ಕೋಬೇಕು ಅಂತ ನೀನು ಈ ರೀತಿ ಸುಳ್ಳು ಹೇಳ್ತಾ ಇದೀಯಾ ಅಂದಾಗ, ದೊಡಮ್ಮ ಸುಳ್ಳು ಹೇಳೋ ಅವಶ್ಯಕತೆ ಆದರೂ ನನಗೇನಿದೆ, ನಾನು ಪ್ರೀತಿ ಮಾಡಿದ್ದು ಸ್ನೇಹನ, ಈ ಪ್ರೇಮ ನನಗೆ ಬರೀ ಫ್ರೆಂಡ್ ಅಷ್ಟೇ ಅಂತ ಹೇಳಿದ ತಕ್ಷಣ ಈ ಕಡೆ ಪೊಲೀಸ್ ಕೂಡ, ಹೌದಾ ಆಗಿದ್ರೆ ಆ ಸ್ನೇಹನ ಕರೆಸ್ಬಿಡಿ, ಅವ್ರ ಬಾಯಲ್ಲೂ ಕೂಡ ಏನು ಸತ್ಯ ಬರುತ್ತೋ ಅದನ್ನು ತಿಳ್ಕೊಂಡ್ರೆ ಆಯಿತು ಅಂದಿದ ತಕ್ಷಣ ರಾಮ್ ಕೂಡ ಕೋಪ ಮಾಡಿಕೊಂಡು ಸ್ನೇಹಗೆ ಕಾಲ್ ಮಾಡ್ತೇನೆ. ಹೇಳಿ ರಾಮ್ ಅಂದಿದ ತಕ್ಷಣ ಸ್ನೇಹ ನೀವು ಮದುವೆ ಮಂಟಪಕ್ಕೆ ಬನ್ನಿ ಅಂತ ಹೇಳಿದಾಗ, ಏನಾಯಿತು ರಾಮ್ ಅಂತ ಕೇಳ್ತಾಳೆ. ನೋಡಿ, ನಾನು ನಿಮಗೆ ಎಲ್ಲದನ್ನೂ ಕೂಡ ಹೇಳ್ತೀನಿ, ನೀವು ಅರ್ಜೆಂಟಾಗಿ ಇವಾಗ ಮದುವೆ ಕಲ್ಯಾಣ ಮಂಟಪಕ್ಕೆ ಬನ್ನಿ ಅಂದಿದ ತಕ್ಷಣ ಸರಿ ಅಂತ ಹೇಳ್ಬಿಟ್ಟು ಸ್ನೇಹ ಕೂಡ ಅಲ್ಲಿದ್ದ ಹೊರಟ್ಬಿಡ್ತಾಳೆ. ಅದೇ ಟೈಮ್ಗೆ ಈ ಕಡೆ ಮಹೇಶ್ವರಿ ಕೂಡ ಕೋಪ ಮಾಡ್ಕೊಂಡು, ಹೌದು ಅಕ್ಕ, ರಾಮ್ ಹೇಳ್ತಾ ಇರೋದೇ ಸತ್ಯ, ಅವನು ಪ್ರೀತಿ ಮಾಡ್ತಾ ಇರೋದು ಸ್ನೇಹನ, ಈ ವಿಚಾರ ನನಗೆ ಮುಂಚೆನೆ ಗೊತ್ತಿತ್ತು ಅಂತ ಹೇಳಿದಾಗ, ಸಾಕು ಸುಮ್ಮನೆ ಇರ್ತೀಯ ಮಹೇಶ್ವರಿ, ನಿನಗೆ ಸತ್ಯ ಗೊತ್ತಿದ್ರೆ ನೀನು ನನ್ನ ಹತ್ರ ಬಂದು ಹೇಳ್ತಾ ಇದ್ದೆ, ಇವಾಗ ರಾಮ್ ಪ್ರೀತಿ ಮಾಡ್ತಾ ಇದ್ದಾನೆ ಅಂತ ಹೇಳಿದರೆ ನಾನು ಅದನ್ನು ನಂಬೋದಿಲ್ಲ, ನೀನು ನಿನ್ನ ಮಗುನ ಉಳಿಸ್ಕೋಬೇಕು ಅಂತ ಈ ರೀತಿ ಸುಳ್ಳು ಹೇಳ್ತಾ ಇದೀಯ ಅಂತ ಕಲ್ಯಾಣಿ ಹೇಳ್ದಾಗ, ಅಕ್ಕ ಸುಳ್ಳು ಹೇಳೋ ಅವಶ್ಯಕತೆ ನನಗಾದ್ರೂ ಏನಿದೆ ಅಂತ ಕೇಳ್ತಾಳೆ. ನಾನು ಇದನ್ನು ಒಪ್ಕೊಳ್ಳೋದಿಲ್ಲ, ರಾಮು ಪ್ರತಿದಿನನೂ ಕೂಡ ಅವನ ಜೀವನದಲ್ಲಿ ಏನೇ ಆದರೂ ನನ್ನ ಹತ್ರ ಬಂದು ಹೇಳ್ಕೊಳ್ತಾ ಇದ್ದ, ಅವನು ಕಾಲೇಜಲ್ಲಿ ಏನೇ ಆದ್ರೂ ಕೂಡ ನನ್ನ ಹತ್ರ ಹೇಳ್ತಾ ಇದ್ದ, ಅವನು ಕೆಲಸ ಸಿಕ್ಕ ಮೇಲೂ ಕೂಡ ಅಷ್ಟೇ, ಅಲ್ಲಾಗೋ ಕಿರಿಕಿರಿ ಇರ್ಬೋದು, ಅಲ್ಲಾಗೋ ಖುಷಿ ಇರ್ಬೋದು, ಅವನು ಹಾಸ್ಪಿಟಲ್ ಆಗಿರ್ಬೋದು, ಎಲ್ಲದ್ರ ಬಗ್ಗೆನೂ ಕೂಡ ನನ್ನ ಹತ್ರ ಮಾತಾಡ್ತಾ ಇದ್ದ. ಅಂಥದ್ರಲ್ಲಿ ಇದು ಪ್ರೀತಿ ವಿಚಾರ, ಇದನ್ನ ರಾಮ್ ಮುಚ್ಚಿಡೋಕ್ಕೆ ಸಾಧ್ಯನೇ ಇಲ್ಲ, ಇದನ್ನು ನಾನು ಒಪ್ಕೊಳ್ಳೋದಿಲ್ಲ ಅಂತ ಹೇಳಿದ ತಕ್ಷಣ ಈ ಕಡೆ ಕಾವ್ಯ ಕೂಡ ಕೋಪ ಮಾಡಿಕೊಂಡು, ನನ್ಗೆ ಯಾಕೋ ಇದು ಸರಿ ಅನ್ನಿಸ್ತಾ ಇಲ್ಲ ಸರ್, ಅದ್ಯಾರೋ ಬಂದ್ಬಿಟ್ಟು ಮಾತಾಡಬೇಕಂತೆ, ಇದರಿಂದ ನಮ್ಮಕ್ಕಗೆ ನ್ಯಾಯ ಎಲ್ಲಿ ಸಿಗುತ್ತೆ, ಇದನ್ನು ನಾನು ಒಪ್ಕೊಳ್ಳೋದಿಲ್ಲ ಅಂತ ಕಾವ್ಯ ಹೇಳಿದಾಗ ಈ ಕಡೆ ಅದೇ ಟೈಮಿಗೆ ಸ್ನೇಹ ಕೂಡ ಬರ್ತಾಳೆ. ಬಂದಿದ ತಕ್ಷಣ ರಾಮ್ ಏನು ನಡೀತಾ ಇದೆ ಇಲ್ಲಿ, ಯಾಕೆಲ್ಲರೂ ಗಾಬರಿಯಾಗಿದ್ದೀರಾ ಅಂತ ಕೇಳಿದಾಗ ಈ ಕಡೆ ಪೊಲೀಸ್ ಕೂಡ, ನೋಡಮ್ಮ ಏನಾಗಿದೆ ಅಂತ ನಾನು ಹೇಳ್ತೀನಿ, ಇವರು ಪ್ರೇಮನ ಕಿಡ್ನಾಪ್ ಮಾಡಿ ಮದುವೆ ಮಾಡ್ಕೊಂಡಿದ್ದಾರೆ, ಆ ಹುಡುಗಿ ಹೇಳ್ತಾ ಇದ್ದಾರೆ ಇವನೇ ಪ್ರೀತಿ ಮಾಡ್ತಾ ಇರೋದು ಅಂತ, ಆದರೆ ಇವ್ರು ಹೇಳ್ತಾ ಇದ್ದಾರೆ ಅವಳು ಪ್ರೀತಿ ಮಾಡ್ತಾ ಇರೋದು ಅಂತ. ಇವಾಗ ಇವರು ಸ್ನೇಹ ಅಂದರೆ ನೀವೇ ತಾನೇ, ನಿಮ್ಮನ್ನ ಪ್ರೀತಿ ಮಾಡ್ತಾ ಇದ್ದೀನಿ ಅಂತ ಹೇಳಿದರೆ ಇದು ಸತ್ಯನ ಸುಳ್ಳ, ನೀವು ಇಬ್ಬರು ಕೂಡ ಪ್ರೀತಿ ಮಾಡ್ಕೊಂಡಿದ್ರ ಅಂದಾಗ, ಹೌದು ನಾವಿಬ್ಬರು ಕೂಡ ಪ್ರೀತಿ ಮಾಡ್ಕೊಂಡಿದ್ವಿ, ಮದುವೆ ಆಗ್ಬೇಕಂತನೂ ಕೂಡ ಡಿಸೈಡ್ ಮಾಡಿದ್ವಿ, ಇದ್ರ ಬಗ್ಗೆ ನಾವು ಮಹೇಶ್ವರಿ ಆಂಟಿ ಹತ್ರನೂ ಕೂಡ ಮಾತಾಡಿದ್ವಿ ಅಂದಿದ ತಕ್ಷಣ ಅಲ್ಲಿರೋರೆಲ್ಲರಿಗೂ ಕೂಡ ಶಾಕ್ ಆಗುತ್ತೆ. ಆವಾಗ ಪೊಲೀಸು ಇರೋ ಕೇಸ್ನ ನೋಡೋದು ಬಿಟ್ಟು ಮತ್ತೆ ರಾಮ್ ಹತ್ರ ಬಂದ್ಬಿಟ್ಟು, ಏನ್ರಿ ರಾಮ್, ನಿಜವಾಗ್ಲೂ ಕೂಡ ನೀವು ಒಳ್ಳೆ ಡಾಕ್ಟರೇ ಬಿಡಿ, ಅಲ್ಲ ಆಸ್ತಿಗೋಸ್ಕರ ಒಂದು ಹುಡುಗಿನ ಪ್ರೀತಿ ಮಾಡಿದ್ದೀರಾ, ಪ್ರೀತಿಗೋಸ್ಕರ ಇನ್ನೊಂದು ಹುಡುಗಿನ ಪ್ರೀತಿ ಮಾಡಿದ್ದೀರಾ, ಒಟ್ನಲ್ಲಿ ಇಬ್ರು ಹುಡುಗಿರ ಜೀವನದಲ್ಲಿ ಆಟ ಆಡಿದ್ದೀರಾ ಅಂತ ಆಯಿತು ಅಂದಿದ ತಕ್ಷಣ, ಸರ್ ಏನು ಮಾತಾಡ್ತಾ ಇದ್ದೀರಾ, ನಾನು ಪ್ರೀತಿ ಮಾಡಿದ್ದು ಸ್ನೇಹನ ಮಾತ್ರ, ಯಾವುದೇ ಕಾರಣಕ್ಕೂ ಈ ಪ್ರೇಮನ ನಾನು ಪ್ರೀತಿ ಮಾಡಿಲ್ಲ ಅಂತ ರಾಮ್ ಹೇಳ್ತಾನೆ. ಆವಾಗ ಈ ಕಡೆ ಮಹೇಶ್ವರಿ ಕೂಡ ಕೋಪ ಮಾಡಿಕೊಂಡು, ಹೌದಕ್ಕ ಇದನ್ನೆಲ್ಲ ಮಾಡ್ತಾ ಇರೋದು ಇವಳೇ, ಒಂದು ಪಕ್ಷ ನನ್ನ ಮಗನೇ ಇವಳು ಕೊರಳಿಗೆ ತಾಳಿ ಕಟ್ಟಿದ್ರು ಕೂಡ ನಾನು ಮಾತ್ರ ಇವಳನ್ನ ಸೊಸೆ ಅಂತ ಒಪ್ಕೊಳ್ಳೋದಿಲ್ಲ ಅಂದಿದ ತಕ್ಷಣ ಈ ಕಡೆ ಪ್ರೇಮಗಂತೂ ತುಂಬಾನೇ ಗಾಬರಿ ಆಗ್ಬಿಡುತ್ತೆ. ರಾಮ್, ಯಾಕೆ ರಾಮ್ ಈ ರೀತಿ ಮೋಸ ಮಾಡ್ತಾ ಇದೀಯಾ, ದಯವಿಟ್ಟು ನನಗೆ ಮೋಸ ಮಾಡಬೇಡ. ನೋಡಿ ಅತ್ತೆ, ಯಾವುದಾದ್ರೂ ಒಂದು ಹುಡುಗ ನನ್ನ ಕೊರಳಿಗೆ ತಾಳಿ ಕಟ್ಟಿದ್ದೇನೆ ಅಂತ ಗೊತ್ತಾದ್ಮೇಲೆ ಇನ್ನೊಬ್ಬ ಹುಡುಗ ಬಂದು ನನ್ನನ್ನು ಮದುವೆ ಆಗ್ತಾನ? ಸಾಧ್ಯನೇ ಇಲ್ಲ, ನನ್ನನ್ನು ಯಾರು ಕೂಡ ಮದುವೆ ಆಗೋದಿಲ್ಲ, ಇರೋದು ಒಂದೇ ದಾರಿ. ಇವಾಗ ರಾಮು ಎಲ್ಲರ ಮುಂದೆ ಮತ್ತೆ ನನಗೆ ತಾಳಿ ಕಟ್ಟಬೇಕು, ಹೆಂಡ್ತಿ ಅಂತ ಒಪ್ಕೊಳ್ಬೇಕು, ನನ್ನ ಜೀವನದಲ್ಲಿ ಇವಾಗ ಆಗಿರೋ ನೋವನ್ನ ಮರ್ತ್ಬಿಟ್ಟು ನಾನು ರಾಮ್ ಜೊತೆ ಖುಷಿಯಾಗಿರ್ತೀನಿ ಅಂದಿದ ತಕ್ಷಣ ಎಲ್ಲರಿಗೂ ಕೂಡ ತುಂಬಾನೇ ಗಾಬರಿ ಆಗ್ಬಿಡುತ್ತೆ. ಆವಾಗ ಮಹೇಶ್ವರಿ ಕೋಪ ಮಾಡ್ಕೊಂಡು, ಸಾಕ್ ಬಾಯಿ ಮುಚ್ಚೆ, ನಿನಗೆ ನನ್ನ ಮಗ ಬೇಕಾ, ನನ್ನ ಮಗ ಬೇಕು ಅಂತಲೇ ತಾನೇ ನೀನು ಇಷ್ಟೆಲ್ಲ ಡ್ರಾಮಾ ಮಾಡ್ತಾ ಇರೋದು, ನಾನು ಮಾತ್ರ ನನ್ನ ಮಗುನ ನಿನಗೆ ಕೊಟ್ಟು ಮದುವೆ ಮಾಡೋದಿಲ್ಲ ಕಣೆ. ನನ್ನ ಮಗುಗೂ ನಿನಗೂ ಎಲ್ಲಿಂದ ಎಲ್ಗೋ ವ್ಯತ್ಯಾಸ ಇದೆ. ನೀನು ಅವನ ಕಾಲ್ದೊಳಗೆ ಸಮ, ಒಂದು ಓದ್ ಗೊತ್ತಿಲ್ಲ, ಊರಾಚೆ ಹೋದ್ರೆ ಏನಿದೆ ಅಂತ ಗೊತ್ತಿಲ್ಲ. ನಿನ್ನಂಥ ದದ್ದಿನ ನಾನು ಯಾಕೆ ಸೊಸೆ ಮಾಡ್ಕೊಳ್ಳಿ? ನನ್ನ ಮಗುಗೆ ಬೇಕಾಗಿರೋದು ಸ್ನೇಹ. ಅವಳೇ ನನ್ನ ಮಗುನ ಆಸ್ತಿಗೆ ಅಂತಸ್ತಿಗೆ ಮ್ಯಾಚ್ ಆಗೋಳು. ನಿನ್ನಂಥವಳನ್ನ ನನ್ನ ಮಗುಗೆ ತಂದ್ಕೊಳ್ಳೋ ಅಂಥ ಅವಶ್ಯಕತೆ ನನಗೇನೂ ಇಲ್ಲ. ಅವನಿವಾಗ ಎಂಥ ಡಾಕ್ಟರು, ಎಷ್ಟು ಪ್ರಾಣನ ಉಳಿಸಿದ್ದಾನೆ ಅವನಿಗೆ ನಿನ್ನಂಥ ದದ್ದಿನ ತಗೊಂಡು ಬರೋ ಅಂಥ ಕರ್ಮ ನನಗೇನು ಬಂದಿಲ್ಲ ಅಂದಿದ ತಕ್ಷಣ ಕಲ್ಯಾಣಿ ಕೋಪ ಮಾಡಿಕೊಂಡು ಸಾಕು ನಿಲ್ಲಿಸ್ತೀಯ ಮಹೇಶ್ವರಿ ಅಂತ ಹೇಳ್ತಾಳೆ.
ಅಂತ
ಅಲ್ಲ, ಅವಾಗಿದ್ದ ನೋಡ್ತಾ ಇದ್ದೀನಿ ಪ್ರೇಮನ ದದ್ದಿ ದದ್ದಿ ಅಂತ ಹೇಳ್ತಾ ಇದೀಯಾ, ಅಲ್ಲ ಇಲ್ಲಿ ನಾನು ಮಾತಾಡ್ತಾ ಇದ್ದೀನಿ ತಾನೇ, ಸುಮ್ಮನಿರು ಅಂತ ಹೇಳಿದಾಗ ಈ ಕಡೆ ಮಹೇಶ್ವರಿ ಗಂಡ ಕೂಡ ಹೌದು ಮಹೇಶ್ವರಿ, ಅದಕ್ಕೆ ಏನು ಹೇಳ್ತಾರೋ ಅದೇ ಕೊನೆ ಮಾತು, ರಾಮ್ ಕೂಡ ಅದಕ್ಕೆ ಮಾತೇ ಕೇಳಬೇಕು, ನನ್ನ ನಿರ್ಧಾರ ಅದೇ ಅಂತ ಹೇಳಿದ ತಕ್ಷಣ ಈ ಕಡೆ ರಾಮು ಕೋಪ ಮಾಡಿಕೊಂಡು ನಾನು ಇವಳನ್ನ ಪ್ರೀತಿ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾಳೆ ಅಲ್ವಾ, ಅದಕ್ಕೆ ಏನು ಸಾಕ್ಷಿ ಇದೆ, ಸಾಕ್ಷಿನ ತೋರಿಸು ಅಂದಿದ ತಕ್ಷಣ ಈ ಕಡೆ ಮಹೇಶ್ವರಿ ಕೂಡ ಅವಳ ಹತ್ರ ಸಾಕ್ಷಿ ಎಲ್ಲಿದ್ದ ಬರಬೇಕು, ಯಾಕೆಂದರೆ ನನ್ನ ಮಗ ನಿನ್ನನ್ನು ಪ್ರೀತಿನೇ ಮಾಡಿಲ್ಲ ಅಂತ ಹೇಳ್ತಾಳೆ. ಸಾಕ್ಷಿ ತಾನೇ ನನ್ನ ಹತ್ರ ಇದೆ ಅಂತ ಹೇಳ್ಬಿಟ್ಟು ಈ ಕಡೆ ರಾಮ್ ನನಗೆ ಈ ರೀತಿ ಮೆಸೇಜ್ ಮಾಡಿದ್ದಾನೆ ಅಂತ ಎಲ್ಲರಿಗೂ ಕೂಡ ತೋರಿಸ್ತಾಳೆ. ಆವಾಗ ರಾಮ್ ಗಾಬರಿ ಆಗಿಬಿಟ್ಟು ಸಾಧ್ಯನೇ ಇಲ್ಲ, ಇಂಥ ಮೆಸೇಜ್ನ ನಾನು ಪ್ರೇಮಗೆ ಕಳಿಸಿಲ್ಲ ಅಂದಿದ ತಕ್ಷಣ ಹೌದೌದು ಡಾಕ್ಟರ್, ನೀವಿಂಥ ಮೆಸೇಜ್ ಎಲ್ಲ ಕಳ್ಸೋಕ್ಕೆ ಸಾಧ್ಯನೇ ಇಲ್ಲ, ಮೊದಲು ನಿಮ್ಮ ಫೋನ್ ಕೊಡಿ ಅಂತ ಪೊಲೀಸು ಫೋನ್ ಕೂಡ ಇಸ್ಕೊಂಡು ರಾಮ್ ಫೋನ್ನ ಚೆಕ್ ಮಾಡ್ತಾರೆ. ನೋಡಿದರೆ ಅದರಲ್ಲೂ ಕೂಡ ಅದೇ ಮೆಸೇಜ್ ಇರುತ್ತೆ. ನೋಡಿ, ಇಷ್ಟೊತ್ತು ಈ ಹುಡುಗಿನೇ ಪ್ರೀತಿ ಮಾಡ್ತಾ ಇದ್ದಿದ್ದು, ಅದಕ್ಕೆ ಈ ರೀತಿ ನಾಟಕ ಮಾಡ್ತಾ ಇದ್ದಾಳೆ ಅಂತ ಹೇಳ್ತಾ ಇದ್ರೆ, ಇವಾಗ ನೀವು ಆ ಥರ ಹೇಳೋ ಅಧಿಕಾರ ನಿಮಗೆ ಇಲ್ಲ, ಯಾಕೆ ಅಂದರೆ ನಿಮ್ಮ ಮೊಬೈಲಲ್ಲೂ ಕೂಡ ಪ್ರೂಫ್ ಇದೆ, ನಿಮ್ಮ ಕಣ್ ಮುಂದೆನೇ ಎಷ್ಟೆಲ್ಲ ಆಧಾರಗಳು ನೀವೇ ತಪ್ಪು ಮಾಡಿದ್ದೀರಾ ಅಂತ ತೋರಿಸ್ತಾ ಇದೆ, ಅಂದಮೇಲೆ ತಪ್ಪು ಮಾಡಿರೋದು ನೀವೇ ಅಂತ ಪೊಲೀಸು ಡಿಸೈಡ್ ಆಗಿಬಿಡ್ತಾರೆ.
ಇವಾಗ
ಅದನ್ನು ಕೇಳಿಸ್ಕೊಂಡು ಎಲ್ಲರಿಗೂ ಕೂಡ ಶಾಕ್ ಆಗುತ್ತೆ. ಈ ಕಡೆ ನಾಳಿನ ಎಪಿಸೋಡಲ್ಲಿ ಕಲ್ಯಾಣಿ ರಾಮ್ ಮತ್ತು ಪ್ರೇಮನ ಮದುವೆ ಆಗಲೇಬೇಕು ಅಂತ ಹೇಳಿದ ತಕ್ಷಣ ಕೊನೆ ಅವಕಾಶ ಕೊಡಿ, ನಾನು ಸತ್ಯನ ಪ್ರೂವ್ ಮಾಡ್ತೀನಿ ಅಂತ ರಾಮ್ ಹೇಳ್ತೇನೆ. ದೇವ್ರ ಮೇಲೆ ಆಣೆ ಇಟ್ಟು ಹೇಳು, ನೀನು ನನ್ನನ್ನು ಪ್ರೀತಿ ಮಾಡಿದ್ದ ಇಲ್ವಾ, ಇದ್ರಲ್ಲಿ ಏನೂ ತಪ್ಪಿಲ್ಲ ಅಂತ ಎಲ್ಲರ ಮುಂದೆ ಒಪ್ಕೊ ಅಂದಿದ ತಕ್ಷಣ ಪ್ರೇಮ ರಾಮ್ಗೋಸ್ಕರ ದೇವ್ರ ಮೇಲೂ ಕೂಡ ಸುಳ್ಳು ಆಣೆನ ಮಾಡ್ಬಿಡ್ತಾಳೆ.
ನಂದು
ಇದರಿಂದ ರಾಮ್ಗಂತೂ ಫುಲ್ ಶಾಕ್ ಆಗ್ಬಿಡುತ್ತೆ. ಕೊನೆಗೂ ಕೂಡ ನಾಳಿನ ಸಂಚಿಕೆಯಲ್ಲಂತೂ ಆಗೋದಿಲ್ಲ, ಮತ್ತು ನಾಡಿದ್ದ ಸಂಚಿಕೆಯಲ್ಲಿ ಪಕ್ಕ ಪ್ರೇಮ್ ಮತ್ತು ರಾಮ್ ಮದುವೆ ಅಂತೂ ಆಗುತ್ತೆ. Thank you so much everyone.